Mumbai Indians captain Rohit Sharma T twenty ಕ್ರಿಕೆಟ್ನಲ್ಲಿ ಹೊಸ ಮೈಲಿಗಲ್ಲು ಸ್ಥಾಪಿಸಿದ್ದಾರೆ. delhi capitals ವಿರುದ್ಧದ ಐಪಿಎಲ್ ಪಂದ್ಯದಲ್ಲಿ ಎಂಟು ಸಾವಿರ ರನ್ ಪೂರೈಸುವ ಮೂಲಕ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಈ ಸಾಧನೆಯನ್ನ ಮೆರೆದ ಮೂರನೇ ಭಾರತೀಯನಾಗಿ ಹಿಟ್ಮ್ಯಾನ್ ಗುರುತಿಸಿಕೊಂಡರು. ನವದೆಹಲಿಯ ಫಿರೋಜ್ ಶಾ ಕೋಟ್ಲಾ ಮೈದಾನದಲ್ಲಿ ಗುರುವಾರ ನಡೆದ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯದಲ್ಲಿ rohit sharma ಇಪ್ಪತ್ತೆರಡು ಎಸೆತದಲ್ಲಿ ಮೂವತ್ತು ರನ್ ಬಾರಿಸುವ ಮೂಲಕ ಟಿ ಟ್ವೆಂಟಿಯಲ್ಲಿ ಒಟ್ಟು ಎಂಟು ಸಾವಿರದ ಹದಿನೆಂಟು ರನ್ ಕಲೆ ಹಾಕಿದ್ದಾರೆ. ಅಲ್ಲದೆ ಇದೇ ಸಾಧನೆಗಾಗಿ ರೋಹಿತ್ ಸುರೇಶ್ ರೈನಾ ಮತ್ತು ವಿರಾಟ್ ಕೊಹ್ಲಿ ಸಾಲಿನಲ್ಲಿ ಸೇರಿಕೊಂಡಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಎಂಟು ಸಾವಿರ ರನ್ ಬಾರಿಸಿದ ಮೊದಲ ಭಾರತೀಯ ಕ್ರಿಕೆಟಿಗನಾಗಿ ಚೆನ್ನೈ ಸೂಪರ್ ಕಿಂಗ್ಸ್ನ ಸುರೇಶ್ ರೈನಾ ದಾಖಲೆಯನ್ನ ಬರೆದಿದ್ರು. ರೈನಾ ಒಟ್ಟು ಇನ್ನೂರ ತೊಂಬತ್ತೈದು ಇನ್ನಿಂಗ್ಸ್ಗಳಲ್ಲಿ ಎಂಟು ಸಾವಿರದ ಇನ್ನೂರ ಹದಿನಾರು ರನ್ಗಳನ್ನು ಕಲೆ ಹಾಕಿದ್ದಾರೆ. ಎರಡನೇ ಆಟಗಾರನಾಗಿ ಗುರುತಿಸಿಕೊಂಡಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕ ವಿರಾಟ್ ಕೊಹ್ಲಿ ಇನ್ನೂರ ನಲವತ್ತಾರು ಇನ್ನಿಂಗ್ಸ್ಗಳಲ್ಲಿ ಎಂಟು ಸಾವಿರದ ನೂರ ಎಂಬತ್ಮೂರು ರನ್ಗಳನ್ನು ಕಲೆ ಹಾಕಿದ್ದಾರೆ. rohit sharma ಇನ್ನೂರ ತೊಂಬತ್ನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಎಂಟು ಸಾವಿರದ ಹದಿನೆಂಟು ರನ್ ಬಾರಿಸಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಅತ್ಯಧಿಕ ರನ್ ವಿಶ್ವ ದಾಖಲೆ ವೆಸ್ಟ್ ಇಂಡೀಸ್ ದೈತ್ಯ ಕ್ರಿಸ್ ಗೇಲ್ ಹೆಸರಿನಲ್ಲಿದೆ. ಗೇಲ್ ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತು ರನ್ ಸಾಧನೆಯನ್ನ ಹೊಂದಿದ್ದಾರೆ. ಅಂದಹಾಗೆ ಗುರುವಾರ ನಡೆದ mumbai indians delhi capitals ಪಂದ್ಯದಲ್ಲಿ mumbai indians ನಲವತ್ತು ರನ್ಗಳ ಜಯವನ್ನ ದಾಖಲಿಸಿತ್ತು.